ನಾವು ಬೈಕ್ ಟ್ರೋಲಿಗಳನ್ನಾಗ್ಲಿ ಹಾಗೂ ಟ್ರ್ಯಾಕ್ಟರ್ ಟ್ರೋಲಿಗಳನ್ನಾಗ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡ್ ಬರ್ತಾ ಇದೀವಿ. ಸೊ ಇದು ಹಾ ಸರ್, ಇದು ಲಿಫ್ಟ್ ಸರ್, ಇದು ಓವರ್ ಲಿಫ್ಟ್.
ಓಕೆ, ಇದು ಲಿಫ್ಟ್, ಇದು ಮೇಲ್ಗಡೆ. ಓಕೆ, ರಿವರ್ಸ್ ಗೇರ್ನು ಇದೆ ಇದರಲ್ಲಿ.
ಹಾ, ರಿವರ್ಸ್ ಗೇರ್ ಇದೆ, ಆಯಿಲ್ ಬ್ರೇಕ್ ಇದೆ. ಸೊ ನಾಲ್ಕು ಫೀಟ್ ಅಗಲ ಇದೆ, ಐದ್ ಫೀಟ್ ಉದ್ದ ಇದೆ.
ಹಾ ಹಾ
ಹೈಡ್ರೋಲಿಕ್ ಅಲ್ಲಿ ಮಾತ್ರ ನಾಲ್ಕು ಫೀಟ್ ಅಗಲ, ಐದ್ ಫೀಟ್ ಉದ್ದ ಬರುತ್ತೆ.
ಓಕೆ,
ಸೊ ನಾನ್ ಹೈಡ್ರೋಲಿಕ್ ಅಲ್ಲಿ ಬಂದ್ಬಿಟ್ಟು ನಾಲ್ಕು ಫೀಟ್ ಅಗಲ, ಆರ್ ಫೀಟ್ ಉದ್ದವರೆಗೂ ನಾವು ಮಾಡ್ಕೊಡ್ತೀವಿ ಸರ್. ಟ್ರ್ಯಾಕ್ಟರ್ ಬೇಕಂದ್ರೆ ಒಬ್ಬ ಡ್ರೈವರ್ ಬೇಕು ಅದಕ್ಕೆ.
ಹೌದು
ಆ ಹಿಂದ್ಗಡೆ ಇಬ್ರು ಆಳು ಹೋಗ್ಬೇಕು. ಇದೆಲ್ಲ ಸರ್, ಒಬ್ಬ ಡ್ರೈವರ್ ಇದ್ರೆ ಸಾಕು. ಬೈಕ್ ಡ್ರೈವರ್ ಬೈಕ್ ಕಲ್ತೊಂಡಿದ್ರೆ ಸಾಕು, ತಗೊಂಡ್ ಅವನೇ ತಗೊಂಡ್ ಹಾಕೊಂಬಂದ್ಬಿಡ್ಬೋದು ಆರಾಮಾಗಿ.
ಅಲ್ವಾ? ಏನ್ ಮಾಡೋದು, ವ್ಯಾಪಾರ ಮಾಡೋದು, ವ್ಯವಹಾರ ಮಾಡೋದು, ಹೊಲಕ್ಕೆ ಮನೆಗೆ ಎಲ್ಲಿ ಬೇಕಾದ್ರೂ ಬಳಸ್ಕೋಬಹುದು.
ಆರಾಮಾಗಿ ಮಾಡ್ಬೋದು ಸರ್, ಪ್ರತಿ ಒಂದನ್ನು ಮಾಡ್ಬೋದು. ಹೇಳಿರೋ ಕ್ವಾಲಿಟಿನೇ ಇರುತ್ತೆ. ಸಿಕ್ಸ್ಟೀನ್ ಕೆ ಸೀಟ್ ಅಂದ್ರೆ ಸಿಕ್ಸ್ಟೀನ್ ಕೆಜಿ ಇರುತ್ತೆ.
ಓಕೆ
ಸೊ ಪ್ರತಿಯೊಂದು ನಾವು ಎಂ ಆರ್ ಎಫ್ ಟೈರ್ ಗಳನ್ನೇ ಬಳಸ್ತೀವಿ.
ಓಕೆ
ಯಾವುದೇ ರೀತಿಯಿಂದ ಚೈನೀಸ್ ಟೈರ್ ಆಗ್ಲಿ ಬೇರೆ ಟೈರ್ ಬಳಸೋದಿಲ್ಲ.
ಓಕೆ,
ಸೊ ನೋಡಿ, ನಿಮ್ಗೆ ಮಲೆನಾಡ ಪ್ರದೇಶ ಅಂದ್ರೆ ಗುಡ್ಗಾಡು ಜಾಸ್ತಿ ಪ್ರದೇಶ ಇದ್ರೆ one fifty C C Pulsar ತಗೊಳ್ಳಿ, one twenty five C C Shine ತಗೊಳ್ಳಿ, ಆ ಜಾಸ್ತಿ ಸಿ ಸಿಗಳನ್ನ ತಗೊಳ್ಳಿ. ಇಲ್ಲಪ್ಪ ನಮ್ ಗುಡ್ಗಾಡು ಪ್ರದೇಶ ಎಲ್ಲ ನಾವು ವ್ಯಾಪಾರಕ್ಕಾಗಿ ಯೂಸ್ ಮಾಡ್ತೀವಿ ಅಂದ್ರೆ ನೀವು ಬೇಕಾದ ಗಾಡಿ ಹಂಡ್ರೆಡ್ ಸಿ ಸಿ ಗಾಡಿ ತಗೋಬಹುದು ಸರ್.
ಆ ತರ.
ತಗೊಂಡು ಆಲ್ ಓವರ್ ಇಂಡಿಯಾದಲ್ಲಿ ಯೂಸ್ ಮಾಡ್ಕೋಬಹುದು ಸರ್ ಇದನ್ನ. ಈ ಟೈರ್ ನ, ಈ ಸಿಸ್ಟಮ್ ನ ಆಲ್ ಓವರ್ ಇಂಡಿಯಾದಲ್ಲಿ ಯೂಸ್ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ.
ಓಕೆ, ರೈತ ಬಾಂಧವರಿಗೆ ನಮಸ್ಕಾರ. ಎಲ್ಲರಿಗೂ ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಇದ್ದೀನಿ, ಹುನಗುಂದ ತಾಲೂಕಿನ ಸುಳೆಬಾವಿ ಗ್ರಾಮ, ಅಂದ್ರೆ ಅಮೀನಗಡ ಪಕ್ಕದಲ್ಲಿ ಒಂದು ಐನೂರು ಮೀಟರ್ ಆಗುತ್ತೆ, ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ. ಸುಮಾರು ಸಲ ಬಂದು ವಿಡಿಯೋ ಮಾಡಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೊಸ ಮಾಡಲ್ ಲಾಂಚ್ ಮಾಡಿದ್ದಾರೆ. ಒಂದು ಅಫಿಷಿಯಲ್ ಸಿಸ್ಟಮ್ ಅಲ್ಲಿ, ಅಂದ್ರೆ ಒಂದು ಕಂಪನಿ ಮಾಡಲ್ ಯಾವ ತರ ಕೊಡುತ್ತೆ, ಗೇರ್, ಕ್ಲಚ್, ಲಿಫ್ಟ್ ಎಲ್ಲಾನು ಯಾವ ತರ ಇರುತ್ತೆ, ಅದೇ ಟೈಪ್ ಅಲ್ಲಿ ಏನಂತಂದ್ರೆ ಲಾಂಚ್ ಮಾಡಿದ್ದಾರೆ. ಪ್ರತಿಯೊಬ್ಬ ರೈತರಾಗಿರ್ಬೋದು ಮತ್ತೆ ಬಿಸ್ನೆಸ್ ಮಾಡೋರಾಗಿರ್ಬೋದು, ರೈತರಿಗೆ ಗದ್ದೆ, ನೆಲ ಅಲ್ಲಿ ಇಲ್ಲಿ ಎಲ್ಲಿ ಬೇಕಾದ್ರೂ ತಗೊಂಡ್ ಹೋಗ್ಬೋದು. ಆಮೇಲೆ ಏನಾದ್ರು ಅಡಿಕೆ ತೋಟ ಇತ್ತು, ಎಲ್ಲಿ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ನಮ್ ಉತ್ತರ ಕರ್ನಾಟಕ ಬಂದ್ರೆ ನೀವು ಜೋಳ, ರಾಗಿ, ಅದು ಇದು ಏನ್ ಬೇಕಾದ್ರೂ ತಗೊಂಡ್ ಹೋಗ್ಬೋದು. ಇಲ್ಲ ಸರ್, ನಮ್ದು ಏನಾದ್ರು ಬಿಸ್ನೆಸ್ ಇದೆ, ಒಂದು ವಾಟರ್ ಬಿಸ್ನೆಸ್ ಇದೆ, ತರಕಾರಿ ಮಾರ್ತೀವಿ ಅಂತಂದ್ರು ಆ ಟೈಪ್ ವೆರೈಟಿ ಇದೆ. ಸುಮಾರು ಮಾಡಲ್ ಇದಾವ. ಈಗ ಇರೋದು ನಮ್ಮ ಹತ್ರ ಮೂರ್ ಮಾಡಲ್ ಇದೆ. ಹೊಸ ಲಾಂಚ್ ಮಾಡ್ತಾ ಇದ್ದಾರೆ. ವಾರಂಟಿ ಗ್ಯಾರಂಟಿ ಸರ್ವಿಸ್, ನಿಮ್ ಮನೆಗೆ ಬಂದೇ ವಾರಂಟಿ ಗ್ಯಾರಂಟಿ ಸರ್ವಿಸ್ ಮಾಡಿ ಕೊಡ್ತಾರೆ ಅವರು. ಸುಮಾರು ಜನ ರೈತರು ತಗೊಂಡಿದ್ದಾರೆ, ಅವ್ರ ಫೀಡ್ಬ್ಯಾಕ್ ಕೊಡ್ತಾರೆ. ಬನ್ನಿ, ನಮ್ ಜೊತೆ ಮಾಲಕರು ಇದ್ದಾರೆ, ಅವ್ರು ಮಾತಾಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಅಬ್ದುಲ್ ಭಾಯ್ ನಮಸ್ಕಾರ.
ಸರ್, ನಿಮ್ ಜೊತೆ ಕರ್ನಾಟಕ ಜನರೇ ಇದ್ದಾರೆ.
ಹಾ
ಸುಮಾರು ಜನ ಎಲ್ಲ ತಗೊಂಡು ತುಂಬಾ ಜನ ಎಲ್ಲ ಹ್ಯಾಪಿ ಕಸ್ಟಮರ್ ಇದ್ದಾರೆ, ಸರ್ವಿಸ್ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹೌದು, ಹಾ ಸರ್,
ಈಗ ಒಳ್ಳೆ ಕಂಪನಿಯವ್ರು ಹೆಂಗ್ ಕೊಡ್ತಾರಲ್ವಾ, ಒಂದು ಕಂಪನಿಯವರು ಅದಕ್ಕಿಂತಲೂ ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ದಾರೆ ಸರ್, ಚೆನ್ನಾಗಿ ಆ ನಮ್ಗೆ ಒಂದು ಡಿಸೈನ್ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಹಾ ಸರ್, ಹಾ ಸರ್.
ತುಂಬಾ ಜನ ಎಲ್ಲ ಖುಷಿ ಪಟ್ಟಿದ್ದಾರೆ. ಇನ್ನೊಂದ್ಸರಿ ನಿಮ್ ಪರಿಚಯ ತಿಳಿಸ್ಕೊಡಿ.
ಸರ್ ನನ್ನ ಹೆಸರು ಸಲೀಮ್ ಅಂತ ಹೇಳ್ಬಿಟ್ಟು, ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಸುಳಿಬಾಯಿನವನು. So H S M agro engineering ನ ಮ್ಯಾನೇಜರ್ ಆಗಿ ನಾನು ಡೈರೆಕ್ಟ್ ಆಗಿದ್ದೀನಿ. ಸೊ ನಾವು ಬೈಕ್ ಟ್ರೋಲಿ ರೆಡಿ ಮಾಡ್ತೀವಿ. ಸೊ ಬೈಕ್ ಟ್ರೋಲಿ ಒಂದೇ ಅಂತಲ್ಲ, ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸ್ ಕೂಡ ನಾವು ರೆಡಿ ಮಾಡ್ತಾ ಇದ್ದೀವಿ. ಸೊ ಸುಮಾರು ಇಪ್ಪತ್ತು ವರ್ಷದಿಂದ ನಾವು ರೆಡಿ ಮಾಡ್ತಾ ಇರೋದು. ಸೊ ನಾನು ಇದುವರೆಗೂ ನಾನು ಗಾಡಿ ಕೊಟ್ಟಿರೋದು ಸರ್ ನಾಲ್ಕು ಸಾವಿರ ಮೇಲೆ ನಾನು ಗಾಡಿ ಕೊಟ್ಟಿದ್ದೀನಿ. ಬೈಕ್ ಪ್ರತಿಯೊಂದು ರಾಜ್ಯದ ಕೋಣೆ ಕೋಣೆಯಲ್ಲಿ ಮೂಲೆ ಮೂಲೆಯಲ್ಲಿ ನಿಮ್ಗೆ ಗಾಡಿ ನಾನು ಸಿಗುತ್ತೆ H S M agro engineering. ಹಾಗೂ ಎಲ್ಲಾ ಕಡೆ ನಾನು ಸರ್ವಿಸ್ ಫೀಡ್ಬ್ಯಾಕ್ ಕೊಟ್ಟ ಕೊಟ್ಟಿದ್ದೀನಿ. ಸೊ ನನ್ನ ಯೂಟ್ಯೂಬ್ ಎಚ್ ಎಸ್ ಎಂ ಇಂಜಿನಿಯರಿಂಗ್ ಅಂತ ಯೂಟ್ಯೂಬ್ ಚಾನಲ್ ಕೂಡ ಇದೆ. ಸೊ ಅದರಲ್ಲಿ ಹೋಗಿ ನೀವು ಡೈರೆಕ್ಟ್ ಆಗಿ ನೋಡ್ಕೋಬಹುದು. ನಾನು ಸರ್ವಿಸ್ ಕೂಡ ನಾನು ಎಲ್ಲೆಲ್ಲೂ ಕೊಟ್ಟಿದ್ದೀನಿ. ಬೆಂಗಳೂರಿಂದ ಮಂಗಳೂರವರೆಗೂ ನಾನು ಕೊಟ್ಟಿದ್ದೀನಿ, ಮಹಾರಾಷ್ಟ್ರವರೆಗೂ ಕೊಟ್ಟಿದ್ದೀನಿ, ಆಂಧ್ರದವರೆಗೂ ಕೊಟ್ಟಿದ್ದೀನಿ. ಬೇಕಾದ್ರೆ ಡೈರೆಕ್ಟ್ ಹೋಗಿ ನೀವು H S M engineering YouTube channel ನೋಡ್ಕೋಬಹುದು ಅದರಲ್ಲಿ.
ಸೊ ವೀಕ್ಷಕರೇ ಬನ್ನಿ, ತಡ ಮಾಡೋದು ಬೇಡ. ನಮ್ ಜೊತೆ ಸರ್ ಇದ್ದಾರೆ, ಸಲೀಂ ಸರ್. ಇದು ಹೆಂಗ್ ಹೆಂಗ್ ಡಿಸೈನ್ ಮಾಡಿದಾರೆ, ಏನೇನಿದೆ, ಏನು ಹೊಸ ಅಪ್ಗ್ರೇಡೇಷನ್ ಇದೆ, ಯಾವ ತರ ರೈತರಿಗೆ ಅನುಕೂಲ ಇದೆ, ಎಲ್ಲಾನು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾರೆ.
ಹಾ ಸರ್,
ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ಕಾರ ಸರ್.
ಈಗ ಮತ್ತೊಮ್ಮೆ ನಿಮ್ಮ ಹತ್ರ ಬಂದಿದ್ದೀನಿ.
ಹಾ ಸರ್,
ಟೋಟಲ್ ಆಗಿ ಐದ್ ಸರಿ ಆಯ್ತು ನಿಮ್ಮ ಹತ್ರ ಬರ್ತಾ ಇದ್ದು.
ಹೌದು ಸರ್, ಹೌದು.
ಸರ್, ಈಗ ಹೊಸ ಅಪ್ಗ್ರೇಡೇಷನ್ ಮಾಡಿದ್ರೆ ಅಂತ ಹೇಳಿದ್ರೆ ಎರಡ್ ಸಾವಿರ ಇಪ್ಪತ್ತೈದು ಬರ್ತಾ ಇದೆ ಸರ್.
ಹಾ ಸರ್,
ಕಸ್ಟಮರ್ ಏನ್ ಕೇಳ್ತಾ ಇದ್ರು, ಸುಮಾರು ಜನ ರೈತರು ಫೋನ್ ಮಾಡ್ತಾ ಇದ್ರು ನಮ್ಗೆ, ಅವ್ರ ತಕ್ಕಂತೆ ಹೊಸ ಅಪ್ಗ್ರೇಡೇಷನ್ ಮಾಡಿದೀವಿ ನಾವು ಬೈಕ್ ಟ್ರಾಲಿ ಅಂತ ಹೇಳ್ತಾ ಇದ್ರಿ.
ಹೌದು. ಹಾಂ ಸರ್,
ಮೂರ್ ಮಾಡಲ್ ಎಲ್ಲ ವೇರಿಯಂಟ್ ಇದೆ ನಮ್ಮ ಹತ್ರ.
ಹಾಂ ಸರ್.
ಯಾವ್ಯಾವ ಟೈಪ್ ಇದೆ, ಏನಿದೆ ಅಂತ ಎಲ್ಲ ತಿಳಿಸ್ಕೊಡಿ. ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ.
ಸರ್ ನನ್ನ ಹೆಸರು ಸಲೀಮ್ ಅಂತ ಹೇಳ್ಬಿಟ್ಟು. ಸೊ ನಾ H S M engineering manager. ನಾವು ಬೈಕ್ ಟ್ರೋಲಿಗಳನ್ನಾಗ್ಲಿ ಹಾಗೂ ಟ್ರ್ಯಾಕ್ಟರ್ ಟ್ರೋಲಿಗಳನ್ನಾಗ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ನಮ್ದು ಹೊಸ ಯೂನಿಟ್ ಕೂಡ ಚಾಲೂ ಆಗ್ತಾ ಇದೆ. ಅದು ಸುಳಿಬೈಯಲ್ಲೇ ಕೂಡ, ನಮ್ದು ಎಲ್ಲೇ ಯೂನಿಟ್ ಬೇರೆ ಎಲ್ಲಿ ಇಲ್ಲ, ಯಾವ ಜಿಲ್ಲೆಯಲ್ಲೂ ಇಲ್ಲ. ಸೊ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಗ್ರಾಮ ಸುಳಿಬೈಯಲ್ಲಿ ಸೊ ನಮ್ಮ ಹೊಸ ಬ್ರಾಂಚ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇವಾಗ ಮೂರ್ ಮಾಡಲ್ ನಮ್ಮ ಹತ್ರ ಇದೆ. ಸೊ ರೈತರಿಗೆ ಬೇಕಾದಂತ ಮೂರ್ ಮಾಡೆಲ್ಗಳು ಇವು.
ಓಕೆ,
ಸೊ ಇದು ಆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಡೆಲ್ ಇದು.
ಎರಡ್ ಸಾವಿರ ಇಪ್ಪತ್ನಾಲ್ಕರ ಮಾಡಲ್.
ಹಾ ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಸರ್. ಇದರಲ್ಲಿ ಕೂಡ ಅಪ್ಗ್ರೇಡ್ ಇದೆ, ಆ ಮಾಡೆಲ್ ಕೂಡ ಇದರಲ್ಲೂ ಕೂಡ ಅಪ್ಗ್ರೇಡ್ ಇದೆ.
Okay okay
so ನೋಡಿ, ಕ್ವಾಲಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಸೊ ಹೇಳಿರೋ ಕ್ವಾಲಿಟಿನೇ ಇರುತ್ತೆ. ಸಿಕ್ಸ್ಟೀನ್ ಕೆ ಸೀಟ್ ಅಂದ್ರೆ ಸಿಕ್ಸ್ಟೀನ್ ಕೆಜಿ ಇರುತ್ತೆ.
okay
so ಪ್ರತಿಯೊಂದು ನಾವು ಎಂ ಆರ್ ಎಫ್ ಟೈರ್ ಗಳನ್ನೇ ಬಳಸ್ತೀವಿ.
okay
ಯಾವುದೇ ರೀತಿಯಿಂದ ಚೈನೀಸ್ ಟೈರ್ ಆಗ್ಲಿ ಬೇರೆ ಟೈರ್ ಬಳಸೋದಿಲ್ಲ.
okay
ಇದು ಎಂ ಆರ್ ಎಫ್ ಟೈರ್ ಬಳಸೋದ್ರಿಂದ ಏನಂದ್ರೆ, ಸೊ ನಿಮ್ಗೆ ಪ್ರತಿಯೊಂದು ತಾಲೂಕಿನಲ್ಲಿ ಪ್ರತಿಯೊಂದು ಹೋಬಳಿಯಲ್ಲಿ ನಿಮಗೆ ಇದರದ ಒಂದು ಡಿಸ್ಟ್ರಿಬ್ಯೂಟರ್ ಇರುತ್ತೆ. ನಿಮ್ಗೆ ಏರ್ ಬರ್ಲಿ, ಏರ್ ಬಂದ್ ಹೊಡೆದ್ರೆ ಸೊ ಪ್ರತಿಯೊಂದು ನಿಮ್ ಡಿಸ್ಟ್ರಿಬ್ಯೂಷನ್ ಅಲ್ಲಿ ನಿಮಗೆ ವಾಪಸ್ ಅದನ್ನ ಕನ್ಸಿಡರ್ ಮಾಡಿ ಅದು ಏನಾಗಿದೆ ನೋಡ್ಕೊಂಡು ಹೊಳ್ಳಿ ನಿಮ್ಗೆ ಅದರ ಅಮೌಂಟ್ ಸ್ವಲ್ಪ ತುಂಬಿಕೊಂಡು ಹೊಸ ಟೈರ್ನ ಕೊಡುವಂತ ಕೆಲಸ ಮಾಡ್ತಾರೆ ಸರ್. ಇದೆ.
okay
so ನಿಮ್ ಗದ್ದೆಯಲ್ಲಾಗ್ಲಿ, ಕೆಸರಲ್ಲಾಗ್ಲಿ, ಹಳ್ಳ ದಿನ್ನೆಲ್ಲಿ ಇರುತ್ತೆ. ಸೊ ಕಂಫರ್ಟರ್ ಆಗಿ ಮರಳಲ್ಲಿ ಸಿಕ್ಕೊಂಬಿದ್ರು ಕೂಡ ಆರಾಮಾಗಿ ಎತ್ಕೊಂಡು ಹೋಗುತ್ತೆ.
okay
So M R F tyre ಯಾವುದೇ ರೀತಿಯಿಂದ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಸೊ ಇದು ಹಾ ಸರ್, ಇದು ಲಿಫ್ಟ್ ಸರ್, ಇದು ಓಲ್ಡ್ ಮಾಡಲ್ ಲಿಫ್ಟ್.
okay ಇದು ಲಿಫ್ಟ್, ಇದು ಮೇಲ್ಗಡೆ. ಓಕೆ, ರಿವರ್ಸ್ ಗೇರ್ನು ಇದೆ ಇದರಲ್ಲಿ.
ಹಾ, ರಿವರ್ಸ್ ಗೇಟ್ ಇದೆ, ಆಯಿಲ್ ಬ್ರೇಕ್ ಇದೆ. ಸೊ ನಾಲ್ಕು ಫೀಟ್ ಅಗಲ ಇದೆ, ಐದ್ ಫೀಟ್ ಉದ್ದ ಇದೆ.
ಹಾ
ಹೈಡ್ರೋಲಿಕ್ ಅಲ್ಲಿ ಮಾತ್ರ ನಾಲ್ಕು ಫೀಟ್ ಅಗಲ, ಐದ್ ಫೀಟ್ ಉದ್ದ ಬರುತ್ತೆ.
ಓಕೆ
ಸೊ ನಾನ್ ಹೈಡ್ರೋಲಿಕ್ ಅಲ್ಲಿ ಬಂದ್ಬಿಟ್ಟು ಐದ್ ಫೀಟ್, ನಾಲ್ಕು ಫೀಟ್ ಅಗಲ, ಆರ್ ಫೀಟ್ ಉದ್ದವರೆಗೂ ನಾವು ಮಾಡ್ಕೊಡ್ತೀವಿ ಸರ್.
ಓಕೆ, ಆ ತರ ಬೇಕಾದ್ರೆ ಮಾಡಿ ಕೊಡ್ತೀರಾ?
ಹಾ, ಕಸ್ಟಮರ್ ಯಾವ ರೀತಿಯಿಂದ ಕೇಳ್ತಾರೆ ಅದು. ವಾರಂಟಿ ಪೀರಿಯಡ್ ಬೇಕಾದ್ರೆ ನಾವ್ ಯಾವ ತರ ಮಾಡ್ಕೋಬೇಕು.
ಓಕೆ,
ಹಾ, ವಾರಂಟಿ ಅಂದ್ರೆ ನಾವು ಯಾಕಂದ್ರೆ ಸರ್ವಿಸ್ ಹೋಗಿರ್ತೀವಲ್ಲ, ಆ ಸರ್ವಿಸ್ ಅಲ್ಲಿ ನಮ್ಗೆ ಏನ್ ತೊಂದರೆ ಆಗಿದೆ ಅದನ್ನ ನೋಡ್ಕೊಂಡು ನಾವು ಮಾಡ್ಬೇಕಾಗತ್ತೆ.
ಹೌದು
ಸೊ ಇದರಲ್ಲಿ ಕಂಪ್ಲೀಟ್ ಮಾಡಿದ್ರೆ ಏನ್ ತೊಂದರೆ ಇಲ್ಲ. ಸೊ ಇದರಲ್ಲಿ ನೀವು ಹೈಟ್ ಮಾಡಿಸ್ತೀನಿ ಅಂದ್ರೆ ಸೊ ಚೆಸ್ಸಿಗೆ ಹೊಡ್ತಾ ಬೀಳುತ್ತೆ.
ಹೌದು ಹೌದು
ಯಾಕಂದ್ರೆ ನಮ್ ಚೆಸ್ಸಿ ಹೆವಿ ಇರುತ್ತೆ, ಬೈಕ್ ಕಂಪ್ನಿ ಏನ್ ಚೆಸ್ಸಿ ಕೊಡುತ್ತಲ್ಲ ಅದು ಲೋ ಇರುತ್ತೆ.
ಹೌದು ಓಕೆ, ಅದ್ರ ಪ್ರಕಾರ ಏನ್ ನೀವ್ ಹೇಳಿರ್ತೀರ ಅದ್ರ ಪ್ರಕಾರ ಇದ್ರೆ ಚೆನ್ನಾಗಿ ಬರುತ್ತೆ.
ಅದ್ರ ಪ್ರಕಾರನೇ ನಾವು ಮಾಡ್ಕೋಬೇಕು ಸರ್. ಹಾ, ಅದ್ರ ಪ್ರಕಾರ ಮಾಡ್ಕೊಂಡ್ರೆ ಚೆನ್ನಾಗಿ ಯೂಸ್ ಬರುತ್ತೆ ಸರ್.
ಓಕೆ ಸರ್, ಈಗ ಇದ್ರದ್ದು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದಲ್ವಾ?
ಯೂಸ್ ಮಾಡ್ಕೋ ಸರ್. ಇದು
ಯಾವಾಗ ಯಾವಾಗ ಅಂದ್ರೆ ಗದ್ದೆ, ಹೊಲ, ಮನಿ, ರೈತ ಆತರ ಯೂಸ್ ಮಾಡ್ಕೋಬೋದಾ?
ಆಲ್ ರೌಂಡ್ ಆಲ್ ಓವರ್ ಇಂಡಿಯಾದಲ್ಲಿ ಯೂಸ್ ಮಾಡ್ಕೋಬಹುದು ಸರ್ ಇದನ್ನ. ಈ ಟೈರ್ ನ, ಈ ಸಿಸ್ಟಮ್ ನ ಆಲ್ ಓವರ್ ಇಂಡಿಯಾದಲ್ಲಿ ಯೂಸ್ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ.
ಓಕೆ
ನೀವು ಮಲೆನಾಡ ಪ್ರದೇಶ ಆಗ್ಲಿ, ನೀವು ಉತ್ತರ ಕರ್ನಾಟಕ ಆಗ್ಲಿ, ದಕ್ಷಿಣ ಕರ್ನಾಟಕ ಆಗ್ಲಿ, ದಕ್ಷಿಣ ಕನ್ನಡ ಆಗ್ಲಿ, ಎಲ್ಲಿ ಬೇಕಲ್ಲಾದ್ರೂ ನೀವು ಯೂಸ್ ಮಾಡ್ಕೋಬಹುದು ಈ ಮಾಡೆಲ್ ನ.
ಓಕೆ ಓಕೆ ಸುಮಾರು ರೈತರೆಲ್ಲ ಬೇರೆ ಬೇರೆ ಕಡೆ ತಗೊಂಡಿದ್ರಲ್ವಾ?
ಹಾ ಸರ್, ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಲ್ಲಿ ನಮ್ ಕಸ್ಟಮರ್ ಇದ್ದಾರೆ.
ಓಕೆ ಓಕೆ
ಸೊ ನಿಮ್ಗೆ ಅಷ್ಟೊಂದು ಕ್ಲಿಯರ್ ಆಗಿ ತಿಳಿಲ್ಲ ಅಂದ್ರೆ ಕಸ್ಟಮರ್ ನಂಬರ್ ನಾವು ಕೊಡ್ತೀವಿ, ಹೋಗಿ ವಿಸಿಟ್ ಮಾಡಿ ನೋಡ್ಕೊಳ್ಳಿ, ಅವ್ರ ಹತ್ರ ರಿವ್ಯೂ ಮಾಡ್ಕೊಂಡು ಆಮೇಲೆ ನಮ್ಮ ಹತ್ರ ಬಂದು ಬುಕ್ ಮಾಡ್ಬೋದು ಸರ್, ಏನ್ ತೊಂದ್ರೆ ಇಲ್ಲ.
ಅಲ್ವಾ?
ಹೌದು ಸರ್.
ಓಕೆ ಸರ್, ಇದು ಎರಡ್ ಸಾವಿರ ಇಪ್ಪತ್ನಾಲ್ಕರ ಮಾಡಲ್ ಅಂತ ಹೇಳಿದ್ರಿ.
ಹಾ ಸರ್.
ಈಗ ಎರಡ್ ಸಾವಿರ ಇಪ್ಪತ್ತೈದರ ಮಾಡಲ್ ಹೊಸದ್ ಲಾಂಚ್ ಅಂತ ಹೇಳಿದ್ರಿ, ಇದ್ರಲ್ಲಿ ಏನ್ ಅಪ್ಡೇಷನ್ ಇದೆ ಸರ್?
ಸರ್ ಇದು ಫುಲ್ ಏನಿದೆ ಟಾಪ್ ಎಂಡ್ ಮಾಡಲು, ಎಲ್ಲಾ ಪ್ರತಿಯೊಂದು ಗೇರ್ ಎರಡ್ ಸಾವಿರದ ಇಪ್ಪತ್ತೈದರ ಮಾಡಲು, ಹೊಸ ಮಾಡಲು.
ಓಕೆ, ನೀವ್ ಹೇಳಿ. ಓಕೆ
ಸೊ ಫುಲ್ ಅಪ್ಗ್ರೇಡ್ ಇದೆ. So top end ಮಾಡಲು ಅಂತ ಹೇಳ್ತಾರೆ.
okay ಓಕೆ
ಹಾ, ಟಾಪ್ ಎಂಡ್ ಮಾಡಲ್ ಇದು ನೋಡ್ಬೋದು. ಗೇರ್ಸ್ ಎಲ್ಲ ಕಂಪ್ನಿ ಫಿಟೆಡ್ ಇರುತ್ತೆ, Company fitted sir.
ಎಲ್ಲ company fitted? ಇದು Gear.
Gear sir.
Okay
ಇದು ಗೇರ್ ಅಂದ್ರೆ ಹೈಡ್ರೋಲಿಕ್ ಏಳ್ಸ್ಬೇಕಾದ್ರೆ ಇದನ್ನ ಇನ್ ಮಾಡ್ಬೇಕು ಸರ್.
ಹಾ ಓಕೆ
ಹೈಡ್ರೋಲಿಕ್ ಬೇಡಪ್ಪ ನಾವು ಮುಂದೆ ಹೋಗ್ಬೇಕಾದ್ರೆ ಇದನ್ನ ಮುಂದ್ ಮಾಡ್ಬೇಕು.
okay
ಅಂದ್ರೆ ಇದು ಹಿಡಿಲಿಕ್ಕಾಗ್ಲಿ ಪ್ರತಿಯೊಂದು company system ಕಾಣಿಸುತ್ತೆ.
same company feel ಬರುತ್ತೆ.
ಹಾ ಸರ್, ಇದು ಹೈಡ್ರೋಲಿಕ್ ಅಪ್ ಅಂಡ್ ಡೌನ್, ಇದು ಅಪ್ ಆಗುತ್ತೆ, ಇದು ಡೌನ್ ಆಗುತ್ತೆ.
ಹಾ ಓಕೆ ಎಲ್ಲಾನು ಸಿಲಿಂಡರ್ ಗಿಲಿಂಡರ್ ಎಲ್ಲಾನು ಕಂಪನಿ ಟೈಪೇ ಇದೆ, ಎಲ್ಲ ಕಂಪನಿ ಫೀಲ್ ಆಗುತ್ತೆ ಸರ್.
ಸೊ ನೋಡ್ಬಹುದು. ಹಾ, ಎಲ್ಲ ಕಂಪ್ನಿ ಟೈಪ್ ಸರ್, ಎಲ್ಲ ಕಂಪ್ನಿ ಫೀಲ್
ಎಲ್ಲಿ ಬೇಕಾದ್ರೂ ಯಾವ್ದು ಬೇಕಾದ್ರೂ ಚೇಂಜ್ ಮಾಡ್ಕೋಬೋದಾ?
ಚೇಂಜ್ ಮಾಡ್ಕೋಬಹುದು ಸರ್. ನಿಮ್ಗೆ ಏನ್ ಪಾರ್ಟ್ಸ್ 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 ಕಡಿ ಆಗುತ್ತೆ ಸರ್ ಇದ್ರೊಳಗ.
ಹಾ ಹಾ
ಅದ್ರಲ್ಲಿ ಅದು ಹೆಂಗಂದ್ರೆ ನಾವು ಮ್ಯಾನುಫ್ಯಾಕ್ಚರ್ ಮಾಡೋದ್ರಲ್ಲಿ ನೀವು ಜೋಡಿಸ್ಕೊಳ್ಳೋದು ಒಂದಿರುತ್ತೆ, ಜೋಡಿಸ್ಕೊಂಡು ನೀವು ಪಾರ್ಟ್ಸ್ ಪಾರ್ಟ್ಸ್ ಬಂದ್ರೆ ತಕ್ಕಂತ ರಿಪೇರಿ ಮಾಡ್ಬೋದು.
ಹಾ ಹೌದು, ಅಸೆಂಬಲ್ ಟೈಪ್ ಇರುತ್ತೆ, ಹೆಂಗ್ ಬೇಕಾದ್ರೂ ಇದು ಮಾಡ್ಕೋಬಹುದು
ಹಾ, ಅಸೆಂಬಲ್ ಟೈಪ್ ಇರುತ್ತೆ, ಬರೀ ನೆಟ್ವರ್ಕ್ ಟೈಪ್ ಅಲ್ಲಿ ಕುತ್ಕೊಳ್ಳುತ್ತೆ ಸರ್, ಅಷ್ಟೇ ಸರ್.
ಅಷ್ಟೇ ಅಲ್ವಾ? Okay super sir. ಈಗ ಯಾವ್ಯಾವ ಟೈಪ್ ಬೈಕ್ ತಂದ್ರೆ ರೈತರು ಮಾಡಿ ಕೊಡ್ತೀರಾ ನೀವು?
ಸರ್ ನಾವು ಗೇರ್ ವೆಹಿಕಲ್ ಅಂದ್ರೆ ಟೂ ಸ್ಟ್ರೋಕ್ ಅಲ್ಲಿ ಸುಜುಕಿ ಸಮುರಾಯ್ ಬರ್ತಾವಲ್ಲ ಸರ್, ಅವು ನಾನು ಸರ್ವಿಸ್ ಕೊಟ್ಟಿರೋ ಪ್ರಕಾರ ತೀರ್ಥಹಳ್ಳಿಲಿ ನಾನು ಗಾಡಿ ಕೊಟ್ಟಿದ್ದೆ ಸುಜುಕಿ ಸಮುರಾಯ್ ಅಂತ ಹೇಳ್ಬಿಟ್ಟು.
ಹಾ ಹಾ ಓಕೆ
ಸರ್ ಸ್ಟಾರ್ಟಿಂಗ್ ಪಿಕಪ್ ಇರುತ್ತೆ, ಬಟ್ ಆಮೇಲೆ ಪಿಕಪ್ ಕೊಡಲ್ಲ. ನಾನು ಹೋಗಿ ಸರ್ವಿಸ್ ಮಾಡಿ ಬೇರೆ ಗಾಡಿ ಫಿಟ್ ಮಾಡಿ ಬಂದಿದ್ದೀನಿ, ಅದು ನನ್ಗೆ ಗೊತ್ತು.
ಹೌದು
ಎಕ್ಸೆಲ್ ಸೂಪರ್ ಮೋಪೆಡ್ ಗಾಡಿಗೆಲ್ಲ ಮಾಡಿಸ್ಲೇಬಾರ್ದು.
ಓಕೆ
ಏನಕ್ಕಂದ್ರೆ ಅದೆಲ್ಲ ಬೆಲ್ಲ ಬೆಲ್ಟ್ ಸಿಸ್ಟಮ್ ಇರುತ್ತೆ ಸರ್. ನಾವು ಮಾಡಿಸಿದ್ರೆ ಸುಮಾರು ಖರ್ಚು ಮಾಡ್ತಿರ್ತೀವಿ, ಲಕ್ಷ ಗಂಟ್ಲೆ ಖರ್ಚು ಮಾಡ್ತಿರ್ತೀವಿ, ಐವತ್ ಸಾವಿರ ಗಂಟ್ಲೆ ಖರ್ಚು ಮಾಡ್ತಿರ್ತೀವಿ.
ಹೌದು ಖಂಡಿತ
ಕೆಲಸ ಮಾಡ್ಬೇಕು ತಾನೆ, ಕೆಲ್ಸ ಅದು ದುಡ್ಡು ಹಾಕಿದೀವಿ ಅಂದ್ರೆ ಎಲ್ಲೋ ಆರಾಮಿ ದುಡ್ಡು ಬಂದಿರಲ್ಲ, ದುಡ್ದಿರೋ ದುಡ್ಡೇ ಬಂದಿರತ್ತೆ.
ಹೌದು ಖಂಡಿತ
ಕಷ್ಟಪಟ್ಟು ದುಡಿಬೇಕಾದ್ರೆ ಎಷ್ಟು ಕಷ್ಟ ಐತೆ ನನಗೆ ಗೊತ್ತು.
ಹೌದು
ಆ ಕಷ್ಟಪಟ್ಟು ದುಡ್ಡನ್ನ ನೀವು ಕರೆಕ್ಟ್ ಕೆಲಸ ಮಾಡಿಸ್ಕೊಳ್ಳಿ, ತೊಂದ್ರೆ ಇಲ್ಲ.
ಹೌದು
ನೀವು ಅದನ್ನ ಬಿಟ್ಟು ಎಕ್ಸೆಲ್ ಸೂಪರ್ ಮೋಪೆಡ್ ಗಾಡಿಗೆ ಮಾಡ್ತಾರೆ, ಅದು ಪವರ್ ಮಾಡಲ್ಲ ಸರ್.
ಹೌದು
ಬೇಕಾದ್ರೆ ನೀವು ಇಬ್ಬರೇ ಹತ್ಕೊಂಡ್ ನೋಡಿ, ಗುಡ್ಡ ಏರ್ಸಿ ಗುಡ್ಡ ಏರಲ್ಲ.
ಹೌದು
ನೀವು ಇದ್ರಲ್ಲಿ ಐದು ಕ್ವಿಂಟಲ್ ಅಲ್ಲ ಆರು ಕ್ವಿಂಟಲ್ ಹಾಕಿ ಗುಡ್ಡ ಏರಿಸಿ ಏರ್ಲಿಕ್ಕೆ ಅಂತ ಕೇಳಿ.
ಹೌದಲ್ಲ, ಅಷ್ಟೆಲ್ಲ ಮಾಡ್ಬೋದು.
ಹಾ ಸರ್,
ಅಂದ್ರೆ ಚೆನ್ನಾಗಿ ಒಂದು one twenty five C C bike ಇದ್ರೆ ಇನ್ನು ಉತ್ತಮ ಅಂತೀರಾ?
ಹಾ ಉತ್ತಮ ಸರ್. ನೋಡಿ, ನಿಮ್ಗೆ ಮಲೆನಾಡ ಪ್ರದೇಶ ಅಂದ್ರೆ ಗುಡ್ಗಾಡು ಜಾಸ್ತಿ ಪ್ರದೇಶ ಇದ್ರೆ one fifty C C Pulsar ತಗೊಳ್ಳಿ, one twenty five C C Shine ತಗೊಳ್ಳಿ, ಶೈನ್ ತಗೊಳ್ಳಿ, ಆ ಜಾಸ್ತಿ ಸಿ ಸಿಗಳನ್ನ ತಗೊಳ್ಳಿ. ಇಲ್ಲಪ್ಪ ನಮ್ ಗುಡ್ಗಾಡ ಪ್ರದೇಶ ಎಲ್ಲ ನಾವು ವ್ಯಾಪಾರಕ್ಕಾಗಿ ಯೂಸ್ ಮಾಡ್ತೀವಿ ಅಂದ್ರೆ ನೀವು ಬೇಕಾದ ಗಾಡಿ ಹಂಡ್ರೆಡ್ ಸಿ ಸಿ ಗಾಡಿ ತಗೋಬಹುದು ಸರ್, ತೊಂದ್ರೆ ಇಲ್ಲ.
ಆ ತರ ತಗೋಬಹುದು.
ಹಾ ಸರ್,
ಓಕೆ ಸರ್, ಇದರಲ್ಲಿ ಎಲ್ಲಾ ಸಿಸ್ಟಮ್ ಎಲ್ಲ ಹೊಸ ಟೈಪೇ ಇದೆ.
ಹೊಸ ಟೈಪ್ ಇದೆ ಸರ್, ಏನ್ ತೊಂದ್ರೆ ಇಲ್ಲ sir.
ಓಕೆ, ಟೈರ್ ಗೀರ್ ಯಾವ ತರ ಸರ್ ಇದ್ರದೆಲ್ಲ?
M R F tyre sir, ಇದನ್ನು ಕೂಡ ಮ್ಯೂಸಿಕಲ್ ಮಾಸ್ಟರ್ ಅಂತ ಬಿಟ್ಟು one forty five twelve eighty by twelve ಅಂತ ಟೈರ್ ಬರುತ್ತೆ, M R F tyre sir.
ಎಲ್ಲ M R F type. Hmm okay okay okay
ಇದು ಟೈರ್ ಕಾಸ್ಟ್ಲಿ ಬೀಳುತ್ತೆ ನಮ್ಗೆ ಹಾಕ್ಲಿಕ್ಕೆ. ಬೇಕಾದ್ರೆ ಜೆ ಕೆ ಟೈರ್ ಹಾಕ್ಬಹುದು, ಇಪ್ಪತ್ತೆರಡು ನೂರು ರೂಪಾಯಿದಲ್ಲಿ ಹನ್ನೆರಡು ನೂರಲ್ಲಿ ಚೀನಾ ಟೈರ್ ಕೂಡ ಸಿಗುತ್ತೆ.
ಹೌದು
ಸೊ ನಾವು ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಿಂದ ಕಾಂಪ್ರಮೈಸ್ ಮಾಡೋದಿಲ್ಲ.
ಓಕೆ,
ಅದಕ್ಕಾಗಿ ನಾವು ಎಲ್ಲಾ ಟೈರ್ಗಳು ನೋಡ್ಬೇಕಾದ್ರೆ ನೋಡಿ ನೀವು ಎಂ ಆರ್ ಎಫ್ ಟೈರ್ ನ ನಾವು ಬಳಸಿರೋದು ಸರ್.
ಕ್ವಾಲಿಟಿಯಲ್ಲಿ ರೈತರಿಗೆ.
ಸರ್ ನೀವು ಒಂದು ಚೀನಾ ಟೈರ್ ತಗೊಳಕ್ ಹೋಗಿ ಒಂದ್ ಸಾವಿರ ಹನ್ನೆರಡು ರೂಪಾಯಿ ಸಿಕ್ಬಿಡುತ್ತೆ.
ಅದೇ ನೀವು ಎಂ ಆರ್ ಎಫ್ ಟೈರ್ ನ ತಗೋಕ್ ಹೋಗಿ ಮೂರ್ ಸಾವಿರದ ಇನ್ನೂರು ರೂಪಾಯಿ ಸಿಗುತ್ತೆ.
ಹೌದು.
ಸೊ ಅದ್ ಅರ್ಧಕ್ಕಿಂತ ಹೆಚ್ಚು ಡಿಫರೆನ್ಸ್ ಇರುತ್ತೆ. ಇವಾಗ ಇದ್ರ ಪ್ರೊಸೆಸ್ ಬೇರೆ ಇರುತ್ತೆ, ಅದ್ರ ಪ್ರೊಸೆಸ್ ಬೇರೆ ಇರುತ್ತೆ. ದುಡ್ಡು ಜಾಸ್ತಿ ಇದೆ ಅಂದ್ರೆ ಅದ್ರಲ್ಲಿ ಕ್ವಾಲಿಟಿ ಇದ್ದೇ ಇರುತ್ತೆ.
ಖಂಡಿತ ಸರ್.
ಹಾ ಸರ್.
ಎರಡ್ ಸಾವಿರ ಇಪ್ಪತ್ತೈದು ಮಾಡಲ್ ಯಾವ ತರ ಸ್ವಲ್ಪ ಫೀಲ್ ಆಗುತ್ತೆ, ಕಂಪನಿ ಟೈಪ್ ತಿಳಿಸ್ಕೊಡಿ ಅಲ್ಲ.
ಸರ್, ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ, ಇದರಲ್ಲಿ ಮುಚ್ಚುಮರೆ ಏನಿಲ್ಲ.
ಓಕೆ ಓಕೆ ಓಕೆ
ಸೊ ನೋಡ್ಬೋದು, ಫುಲ್ ಕಂಪ್ನಿ ಟೈಪ್ ನಿಮ್ಗೆ ಫೀಲ್ ಆಗುತ್ತೆ ಯಾವುದೇ ರೀತಿಯಿಂದ.
ಹಾ ಇಲ್ಲೇ ಇದು. ಓಕೆ
ಹಾ, ಇದು ಗೇರ್ನ ನೀವು ಮುಂದ್ ಮಾಡ್ಬಿಟ್ರಿ, ಆಮೇಲೆ ಇದನ್ನ ಈ ತರ ಮಾಡ್ರಿ.
ಓಕೆ ಇಷ್ಟೇ ಸಿಂಪಲ್, ಇಷ್ಟೇ ಆಟೋಮೆಟಿಕ್.
ಹಾ, ಸಿಂಪಲ್ ಸರ್. ಎಲ್ಲ ನೋಡಿ ಯಾವ ತರ ಆರಾಮಾಗಿ ಹೇಳ್ತಾ ಇದೆ ಅಂತ.
ಓಕೆ ಓಕೆ
ಇದರಲ್ಲಿ ಮೂರು ಸಿಲಿಂಡರ್ ಇರುತ್ತೆ.
ಓಕೆ
ನೀವು ಎಷ್ಟ್ ಬೇಕಷ್ಟು ಹೈಟ್ ಮಾಡ್ಕೋಬಹುದು, ಎಷ್ಟ್ ಬೇಕಷ್ಟು ಹೈಟ್ ಮಾಡ್ಕೋಬಹುದು
okay ಎಷ್ಟ್ ಬೇಕು ಹೈಟ್ ಹೈಟ್ ಮಾಡ್ಕೋಬೋದು. ಓಕೆ, ಏನೇ ತುಂಬಿದ್ರು ಮಾಡಿದ್ರು ಇದು ಮಾಡ್ಕೋಬೋದಲ್ವಾ?
ಆರಾಮಾಗಿ ಸರ್. ಸುಮಾರು ಎರಡು ಟನ್ ಕೆಪಾಸಿಟಿ ಸಿಲಿಂಡರ್ ಸರ್ ಅದು.
ಎರಡು ಟನ್ capacity.
ನೀವು ಹಾ ಎರಡು ಟನ್ ಕೆಪಾಸಿಟಿ ನೀವು ಆದ್ರೂ ಆದ್ರೂ ತಗೊಳ್ಳಿ, ಇದನ್ನಾದ್ರೂ ತಗೊಳ್ಳಿ ಸರ್.
ಓಕೆ
ಎರಡು ಟನ್ ಕೆಪಾಸಿಟಿ ಸಿಲಿಂಡರ್ಗಳು ಯಾವುದೇ ರೀತಿಯಿಂದ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡೋದೇ ಇಲ್ಲ.
ಓಕೆ
ನಾನು ಹೇಳ್ಬೇಕಾದ್ರೆ ಸರ್, ಎಂ ಆರ್ ಎಫ್ ಟೈರ್ನೇ ಬಳಸೋದು, ಸಿಕ್ಸ್ಟೀನ್ ಗೆ ಜಿ ಎಸ್ ಡಬ್ಲ್ಯೂ ಸೀಟ್ನೇ ಬಳಸೋದು.
ಓಕೆ
ಬೇಕಾದ್ರೆ ನನ್ನ ಹತ್ರ ಡೆಮೋ ಇದೆ, ಮೂರು ವರ್ಷದ ನಾಲ್ಕು ವರ್ಷದ ಗಾಡಿ ನನ್ನ ಆಫೀಸ್ ಹತ್ರ ಬಿದ್ದಿದೆ, ಜಂಗ್ ಇದ್ರೆ ತೋರ್ಸ್ಕೊಡಿ ಸರ್ ನನಗೆ ಅದು ನೋಡಿ. ಹಾ ಏ ಸರ್, ನೀವು ಬೇಕಾದ್ರೆ ಹಾ ಕೊಡ್ತಾ ಇರೋದು ಸರ್.
ಅಷ್ಟೆಲ್ಲ ಗ್ಯಾರಂಟಿ ಕೊಡ್ತಾರಲ್ವಾ? ಯಾಕಂದ್ರೆ ರೈತರಿಗೆ ನಾವು ಕೊಡ್ತಾ ಇರೋದು.
ಪೇಂಟ್ ಕೂಡ ನಾವು ಸೂಪರ್ ಸೆಟ್ ಪೇಂಟ್ ನ ಯೂಸ್ ಮಾಡ್ತೀವಿ. ಏನ್ ಕಾರಿಗೆ ಟಮ್ ಟಮ್ ಯೂಸ್ ಮಾಡ್ತಾರಲ್ಲ, ಆ ಪೇಂಟ್ ನ ನಾವು ಯೂಸ್ ಮಾಡೋದು.
ಹಾ ಓ ಅಷ್ಟೆಲ್ಲ ಕಂ ಹೌದಲ್ಲ
ಬೇಕಾದ್ರೆ ನೀವು ಕೆಳಗಡೆ ನೋಡಿಲ್ಲ, ನಮ್ಮ ಪ್ರತಿಬಿಂಬವನ್ನು ಕಾಣುತ್ತೆ.
ಹೌದಲ್ಲ, ಅಷ್ಟು ಫೈನ್ ಆಗಿ ಫಿನಿಶಿಂಗ್ ಎಲ್ಲ ಅಷ್ಟು ನೀಟಾಗಿ ಮಾಡಿ ಕೊಡ್ತಾರೆ.
ಸೊ ಅಷ್ಟು ಹಾ ಫಿನಿಶಿಂಗ್ ಇದೆ ಸರ್.
ಸುಮ್ಮನೆ ಏನೋ ಒಂಥರ
ಹೌದು ಹೌದು. ಒಂದು ವರ್ಷ ವಾರಂಟಿ ಕೊಟ್ಟಿದ್ದೀನಿ, ಒಂದ್ ವರ್ಷ ಆದ್ಮೇಲೂ ಕೂಡ ಹೋಗಿದ್ದೀನಿ. ಕಸ್ಟಮರ್ ಕಾರ್ಡ್ ನಲ್ಲಿ ಇದ್ರು ನಾವು ಸರ್ವಿಸ್ ಕೊಟ್ಟಿದ್ದೀನಿ. ಆ ಯಾವ್ದು ಬೇಕಾದ ಮೂಲೆಯಲ್ಲಿ ಇರ್ಲಿ ಸರ್.
ಯಾವುದೇ ಮೂಲೆಯಲ್ಲಿ ಇರ್ಲಿ. ಓಕೆ
ಹಾ, ಅವ್ರಿಗೆ ಏನು ಕನ್ಫರ್ಮ್ ಆಗ್ಲಿಲ್ಲ, ಸರ್ವಿಸ್ ಕೊಟ್ಟಿದ್ ಕನ್ಫರ್ಮ್ ಆಗ್ಲಿಲ್ಲ, ಅವ್ರ ಲೋಕಲ್ ಅಲ್ಲೇ ನಂಬರ್ ಕೊಡ್ತೀನಿ, ಕಸ್ಟಮರ್ ಫೋನ್ ಮಾಡ್ಲಿ ಸರ್.
ಓಕೆ ಹ್ಮ್
ಜಾಸ್ತಿಯಿಂದ ಕಾಲ್ ಮಾಡೋದ್ರಿಂದ ನಾನು ಪ್ರತಿಯೊಬ್ಬರಿಗೆ ತಿಳಿಸ್ಕೊಡ್ಬೇಕಾಗತ್ತೆ.
ಹೌದು
ಸೊ ಎರಡು ಮಾತ್ ಮಾತಾಡಿ ನಾನು ಮುಗ್ಸೋಕ್ ಆಗಲ್ಲ.
ಹೌದು
ಒಬ್ಬ ಕಸ್ಟಮರ್ ಫೋನ್ ಹಾಕಿದ್ರೆ ಸುಮಾರು ಒಂದ್ ಹತ್ತು ನಿಮಿಷ ಐದು ನಿಮಿಷ ಆದ್ರೂ ಮಾತಾಡ್ಬೇಕು.
ಹೌದು
ಜಾಸ್ತಿ ಫೋನ್ ಬರೋದ್ರಿಂದ ಏನಾಗುತ್ತೆ, ಕಸ್ಟಮರ್ ತಿಳುವಳಿಕೆ ನನ್ಗೆ ಹತ್ತೇ ಕಾಲ್ ಬರ್ಲಿ ನೂರ್ ಕಾಲ್ ಬರ್ಲಿ ಸರ್, ಪ್ರತಿಯೊಬ್ಬರಿಗೆ ಪಿನ್ ಟು ಪಿನ್ ಡೀಟೇಲ್ಸ್ ಹೇಳಿ ನಾನು ಕಟ್ ಮಾಡೋದು.
ಓಕೆ
ನಾನು ವಾಟ್ಸಪ್ ಗೆ ಕಂಪ್ನಿ ನಂಬರ್ ಎರಡಿದೆ. ಸೊ ಆ ಕಂಪ್ನಿ ನಂಬರ್ ನೀವು ಒಂದು ಒಳಗೆ ಹಾಯ್ ಅಂತ ಮೆಸೇಜ್ ಕಳಿಸಿ. ಸೊ ನಿಮ್ಗೆ ಕ್ಯಾಟ್ಲಾಗ್, ಯೂಟ್ಯೂಬ್ ಲಿಂಕು, ಲೊಕೇಶನ್ ಪ್ರತಿಯೊಂದು ಬರುತ್ತೆ. ಸೊ ಕ್ಯಾಟ್ಲಾಗ್ ಅಲ್ಲಿ ನಿಮ್ಗೆ ರೇಟ್ ಕೂಡ ಇನ್ಕ್ಲೂಡ್ ಇರುತ್ತೆ.
ಓಕೆ
ಸೊ ಲೊಕೇಶನ್ ಕೂಡ ಬರುತ್ತೆ, ಯೂಟ್ಯೂಬ್ ಲಿಂಕ್ ಕೂಡ ಬರುತ್ತೆ. ನಮ್ಮ ಯೂಟ್ಯೂಬ್ ಅಲ್ಲಿ ನಾವು ಸರ್ವಿಸ್ ಕೊಟ್ಟಿರೋದು ಹಿಸ್ಟ್ರಿ ಪೂರ್ತಿ ಇದೆ. ಸೊ ಅದರಲ್ಲಿ ನೀವು ನೋಡ್ಕೊ ಚೆಕ್ ಮಾಡ್ಕೋಬಹುದು ಸರ್ ಆರಾಮಾಗಿ ಸರ್, ಪೂರ್ತಿ ಚೆಕ್ ಮಾಡ್ಕೊಳ್ಳಿ ಸರ್ ಅಂತ ಹೇಳಿದೀನಿ ನಾನು.
ಚೆಕ್ ಮಾಡ್ಕೋಬಹುದು. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ ಲಿಂಕ್. ಖಂಡಿತ
ಅದಕ್ಕಿಂತ ಹೆಚ್ಚಿಂದ ಹೇಳ್ತಾ ಇರೋದು ಅಂದ್ರೆ ಅಲ್ಲಿ ಲೋಕಲ್ ಕಸ್ಟಮರ್ ನಂಬರ್ ಕೊಡ್ತೀನಿ, ಹೋಗಿ ವಿಸಿಟ್ ಮಾಡಿ ನೋಡ್ಕೊಂಡು ಅವನ ಹತ್ರ ಅವನ್ ಅವ್ರ ಕಸ್ಟಮರ್ ಮೇಲೆ ನೀವು ಒತ್ತಡ ಹಾಕಿ, ನೀವು ಚೆನ್ನಾಗಿದ್ರೆ ಮುಂದೆ ತಗೋತೀವಿ, ಇಲ್ಲಾಂದ್ರೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಹಾಕಿ ಅವ್ರ ಏನ್ ಹೇಳ್ತಾರೆ ಆಮೇಲೆ ನಮ್ಗೆ ರಿವ್ಯೂ ಕೊಡಿ ಸರ್.
ಅಷ್ಟು ಗ್ಯಾರಂಟಿ ಕೊಡ್ತಾರ.
ಅಷ್ಟು ಗ್ಯಾರಂಟಿ ಸರ್ ಸರ್ವಿಸ್ ಅಂದ್ರೆ.
ಓಕೆ ಸರ್, ಈಗ ಇದು
ಸರ್ವಿಸಿಗೆ ಬಂದಿದ್ದೀವಿ. ಕಸ್ಟಮರ್ ಪ್ರಾಬ್ಲಮ್ ಹೇಳಿದ್ರು, ಸರ್ವಿಸಿಗೆ ಬಂದಿದ್ದೀವಿ. ಅದಕ್ಕಾಗಿ ಸರ್ವಿಸಲ್ಲಿ ಏನೇನಿದೆ ಏನಂತಂತೇಳಿ ಎಲ್ಲವೂ ನಿಮಗೆ ತೋರಿಸ್ಕೊಡ್ತೀವಿ.
ಹಿಂದಿನ ವೀಲು ತಿರುಗ್ತಾ ಇದ್ದಿಲ್ಲ, ನನಗೆ ಏನು ಪ್ರಾಬ್ಲಮ್ ಅಂತ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಾನು ಇಲ್ಲಿ ಆಯಿಲ್ ಹಾಕೋ ಕಂಟೈನರಲ್ಲಿ ಆಯಿಲ್ ಚೇಂಜ್ ಮಾಡಿಬಿಟ್ಟಿದ್ದೆ, ಬೇರೆ ಆಯಿಲ್ ಬ್ರೇಕ್ ಆಯಿಲ್ ಬಿಟ್ಟು ಬೇರೆ ಆಯಿಲ್ ಹಾಕಿದ್ದೆ. ಸೊ ಅದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಸೊ ಭಾಳ ಇಲ್ಲಿ ಮೇಸ್ತ್ರಿಗಳಿಗೆಲ್ಲ ತೋರಿಸಿದ್ರು, ಅದು ಬಿಚ್ಚಿ ಅದು ಕೂರ್ಸ್ಲಿಕ್ಕೆ ಬರಂಗೆ ಬರಲಿಲ್ಲ ಸರ್. ಭಾಳ ಚೆನ್ನಾಗಿ ಸರ್ವಿಸ್ ಕೊಟ್ರಿ, ರಾತ್ರಿ ರಾತ್ರಿ ಬಂದು, ಹಾಂ ರಾತ್ರಿ ಮಿಡ್ ನೈಟ್ ಬಂದಿದ್ರಿ, ಚೆನ್ನಾಗಿ ಸರ್ವಿಸ್ ಕೊಟ್ರಿ, ಒಳ್ಳೆ ಅನುಕೂಲ ಆಯಿತು.
ಹಾಂ, ಭಾಳ ಖುಷಿ ಆಯಿತು ಸರ್ ಸರ್ವಿಸ್.
ಆಯ್ತು ಸರ್. ನಿಮ್ಮ ಪರಿಚಯ ಸರ?
ನನ್ನ ಹೆಸರು ಗಿರೀಶ್ ಹೆಬ್ಬಾರ್ ಅಂತ, ಯಲ್ಲಾಪುರ ತಾಲೂಕು ಮಲವಳ್ಳಿ ಅಂತ ಊರು ಇದು.
ಹ್ಞೂ. ನಿಮ್ಮ ಗಾಡಿ ಮಾಡಿಸಿ ಎಷ್ಟು ದಿವಸ ಸರ್?
ಯಲ್ಲಾಪುರದಿಂದ ಗಾಡಿ ಒಂದು ವರ್ಷ ಎರಡು ತಿಂಗಳಾಯ್ತು ಸರ್. ಒಂದು ವರ್ಷ ಒಂದು ವರ್ಷದ ಎರಡು ತಿಂಗಳಾಯ್ತು ಗಾಡಿ.
ಒಂದು ವರ್ಷ ಎರಡು ತಿಂಗಳಾಯ್ತು. ಒಂದು ವರ್ಷ ಎರಡು ತಿಂಗಳು ನಿಮ್ಮ ಗಾಡಿ ಏನು ಅನುಭವ ಸರ್ ನಿಮ್ಮ ಗಾಡಿ?
ಏ ಭಾಳ ಚೆನ್ನಾಗಿ. ಒಂದು ದಿವಸ ನಮ್ಗೆ ಈ ಗಾಡಿ ಇಲ್ಲ ಅಂತಂದ್ರೆ ನಮ್ಮ ಅಂದ್ರೆ ನಮ್ಮ ಲೈಫನ್ನೇ ಅದ್ರ ಜೊತೆ ತೊಗೊಂಡು ಹಾಕತ್ತೀವಿ, ಹಂಗಾಗೈತಿ. ಒಂದ್ ದಿವಸ ಗಾಡಿ ಇಲ್ಲ ಅಂದ್ರೆ ಆಗಾಗಿಲ್ಲ. ಹಂಗಾಗಿ ನಾನು ಪದೇ ಪದೇ ಡೈಲಿ ಡೈಲಿ ಕಾಲ್ ಮಾಡಿ ನಿಮ್ಗೆ ಹೇಳಿದ್ದೆ.
ಹ್ಞೂ.
ಆದ್ರೆ ನೀವು ಎರಡೇ ದಿವಸದಲ್ಲಿ ಬಂದು ಸರ್ವಿಸ್ ಕೊಟ್ರಲ್ಲ, ಭಾಳ ಖುಷಿ.
ಹಾಂ, ಆಯ್ತು ಸರ್.
ಎರಡು ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದರದ್ದು ಏನಂತಂದ್ರೆ ಅವ್ರ ಜಮೀನಲ್ಲಿ ಅಲ್ಲಿ ಇಲ್ಲಿ ಯೂಸ್ ಮಾಡ್ಬೇಕಂದ್ರಿ.
ಹಾ ಹಾ ಸರ್.
ಈಗ ಕೆಲವೊಬ್ರು ತರಕಾರಿ ಮಾಡ್ಬೇಕಂತಿರ್ತಾರೆ, ಕೆಲವೊಂದು ವಾಟರ್ ಪ್ಲಾಂಟ್ ಇರುತ್ತೆ, ನೀರಿಂದು ನೀರಿಂದು ಇರುತ್ತೆ, ಅಂತವ್ರು ಇರ್ತಾರೆ.
ಹಾ ಸರ್. ಹಾ ಸರ್.
ಸಣ್ಣ ಪುಟ್ಟ ಏನಾದ್ರು ವ್ಯಾಪಾರ ಮಾಡ್ತೀವಿ ಅಂತ ಅಂತಿರ್ತಾರೆ, ಅಂತವ್ರಿಗೆ ಯಾವ್ದು ಏನಾದ್ರು ಇದೆಯಾ?
ಹಾ ಸರ್. ಇದೆ ನೋಡಿ ಸರ್, ಅದಕ್ಕಾಗಿ ನಾವು ಮಾಡಿದ್ದೀವಿ.
ಹೌದು,
ಹಾ, ಇದು ಮಾರ್ಕೆಟ್ಗಾಗ್ಲಿ, ಕಾಯಿಪಲ್ಯ ಮಾರೋರ್ಗಾಗ್ಲಿ, ಒಂದು ನೀರಿನ ಬೇಸ್ ಪ್ಲಾಂಟ್ ಅದು. ಯಾಕಂದ್ರೆ ಇವಾಗ ವ್ಯಾಪಾರ ಮಾಡೋರ್ಗೆ ಫುಲ್ ಕಾಣ್ಬೇಕು, ಅದು ಕಂಡ್ರೆ ಬಿಸ್ನೆಸ್, ಇಲ್ಲಾಂದ್ರೆ ಅದು ಬಿಸ್ನೆಸ್ ಅಲ್ಲ.
ಹಾ ಹೌದು ಹೌದು,
ಅದಕ್ಕೆ ನಾವು ಇದು ಆರ್ ಇಂಚ್ ಸೀಟ್ ಅಷ್ಟೇ ಹಾಕಿದೀವಿ ಅದಕ್ಕೆ.
ಅಷ್ಟೇ.
ಸೊ ಇದರಲ್ಲಿ ನೀವು
ಮೇಲ್ಗಡೆ ಕಾಯಿಪಲ್ಲೆ ಇಟ್ಕೋಬಹುದು, ನೀರ್ ಇಟ್ಕೋಬಹುದು, ಏನ್ ಬೇಕಾದ್ರೂ ಯಾವ್ದೇ ಬಿಸ್ನೆಸ್ ಮಾಡ್ಲವ್ರು.
ಹಾ ಯಾವ್ದು ಬಿಸ್ನೆಸ್ ಮಾಡ್ಲಿ ಸರ್, ಇದ್ರ ಮೇಲೆ ಹೈಟ್ ಬೇಕಂದ್ರೆ ಹೈಟ್ ಮಾಡ್ಕೊಡ್ತೀವಿ.
ಹಾ
ಇದರಲ್ಲಿ ಮಿನಿಮಮ್ ನಾವು ಎರಡ್ ಫೀಟ್ ಅಷ್ಟೇ ಹೈಟ್ ಮಾಡಲ್ಲ ಸರ್, ಅದಕ್ಕೆ ಅಥವಾ ಹೆಚ್ಚಿನ ಹೈಟ್ ಮಾಡಲ್ಲ.
ಓಕೆ
ಇದು ನಾನ್ ಹೈಡ್ರೋಲಿಕ್ ಒಳಗ ನಿಮ್ಗೆ ನಾಲ್ಕರಿಂದ ಐದ್ ಫೀಟ್ ಹೈಟ್ ಮಾಡ್ಕೊಡ್ತೀವಿ.
ಓಕೆ
ಬಟ್ ಹೈಡ್ರೋಲಿಕ್ ಒಳಗ ನಾವು ಎರಡ್ ಫೀಟ್ ಅಷ್ಟೇ ಹೈಟ್ ಮಾಡ್ಕೊಡೋದು, ಅದಕ್ಕಿಂತ ಹೆಚ್ಚಿನ ಮಾಡ್ಕೊಡಲ್ಲ.
ಹೌದು
ಸೊ ಅದು ನಮ್ಮ ವಾರಂಟಿ ಒಳಗೆ ಒಳಗಡೆ ಬರುತ್ತೆ.
ಹೌದು,
ನಿಮಗೆ ವಾರಂಟಿ ಬೇಡಪ್ಪ ಅಂದ್ರೆ ನೀವು ಎಷ್ಟು ಬೇಕಷ್ಟು ಹೈಟ್ ಮಾಡ್ಕೊಡ್ತೀವಿ, ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ.
ಹೆಂಗ್ ಬೇಕಾದ್ರೆ ಮಾಡಿಫೈ ಮಾಡಿ ಕೊಡ್ತೀವಿ.
ಹಾ, ಯಾಕಂದ್ರೆ ಇದು ವೇಟ್ ಆತಂದ್ರೆ ಈ ನಿಮ್ಮ ಗಾಡಿ ಚೆಸ್ಸಿಗೆ ಹೊಡ್ತಾ ಬೀಳುತ್ತೆ.
ಓಕೆ, ಹೌದು ಹೌದು
ಗಾಡಿ ಚೆಸ್ಸಿಗೆ ಹೊಡ್ತಾ ಬೀಳಬಾರ್ದಂದ್ರೆ ಅದಕ್ಕೆ ಆದಷ್ಟೇ ನಾವು ಯೂಸ್ ಮಾಡ್ಬೇಕು.
ಹೌದು.
ಹಾ, You type ಇದೆ, ಆ ಟೈಪ್.
ಓಕೆ, ಈ ಟೈಪ್ನು ಇದೆ ಇದರಲ್ಲಿ. ಯಾವ ಟೈಪ್ ಕೇಳ್ತಾರೆ ಆ ಅಂದ್ರೆ ಮಾರ್ಕೆಟ್ಗೋಸ್ಕರನು ಬೇಕು ಅವ್ರಿಗೆ, ವ್ಯಾಪಾರಕ್ಕಂದ್ರೂ ಈ ತರ ಗಾಡಿ ತಗೋಬೇಕು.
ಹಾ ಸರ್, ಹಾ ಸರ್.
ಇಲ್ಲ ಸರ್ ನಮ್ ಹೊಲ ಮನಿ ಜಮೀನಿಗೆ ಬೇಕು ಅಂದ್ರೆ ಈ ತರ ಮಾಡ್ಕೋಬೋದಲ್ವಾ?
ಇದರಲ್ಲಿ ಪಕ್ಕದಲ್ಲಿ ಪಕ್ಕದಲ್ಲಿ ಇದು ನಾನ್ ಹೈಡ್ರೋಲಿಕ್ ಅಲ್ಲಿ ಪಕ್ಕ ಪಕ್ಕದಲ್ಲಿ ಕುತ್ಕೊಳ್ಳೋಕೆ ಒಂದು ಸೀಟ್ ಬರುತ್ತೆ. So tool box ಕೂಡ ಇದೆ ಒಳಗಡೆ.
okay ಓಕೆ
ಬೇಡಪ್ಪ ಅಂದ್ರೆ ಇಬ್ಬರು ಜೊತೆ ಹೋಗ್ತಾ ಇದೀವಿ ಅಂದ್ರೆ ಆರಾಮಾಗಿ ಈ ತರ ಕುತ್ಕೊಂಡು ಹೋಗ್ಬೋದು ಡ್ರೈವರ್.
ಹಾ
ಸರ್ ನಾವು ನೋಡಿ ಹಿಂದ್ಗಡೆ ನಂಬರ್ ಪ್ಲೇಟ್ ಕೂಡ ಕುಣ್ಸಿದೀವಿ. ಸೊ ಅದರಲ್ಲಿ ಹೆಸರು ಬರಿಬೇಕು ಬಾಕಿ ಇದೆ.
ಓಕೆ ಓಕೆ,
ಸೊ ಇಂಡಿಕೇಟರ್ ನಾವು ಕುಣ್ಸಿದೀವಿ.
ಇಂಡಿಕೇಟರ್ನು ಗೊತ್ತಾಗುತ್ತೆ ಅಲ್ವಾ?
ಹಾ, ಇಂಡಿಕೇಟರ್ನು ಕುಣ್ಸಿದೀವಿ. ಇದು ಯಾಕಂದ್ರೆ ಮನುಷ್ಯ ಒಮ್ಮೆ ನೈಟ್ ಹೋಗ್ತಿರ್ತಾನೆ, ರೈತ ಹಗಲತ್ತನು ಹೋಗ್ತಾ ಇರ್ತಾನೆ, ಅವನ್ ಸೇಫ್ಟಿಗಿಂತ ಬೇರೆ ಸೇಫ್ಟಿ ಇಲ್ಲ.
ಹೌದು, ಓಕೆ, ಹೌದು,
ಸೊ ಇಂಡಿಕೇಟರ್ ಲೈಟ್ ಗಳನ್ನ ಕಲೆಕ್ಷನ್ ಕೊಟ್ರೆ ಸೊ ಇದನ್ನ ಹಿಂದ್ ಬರೋನಿಗೂ ಗೊತ್ತಾಗತ್ತೆ.
ಓಕೆ
ಹಾ ಹಾ ರೈತ ಮಾತ್ರ ಅಂತ ಹೇಳಿ ಆ ಗಾಡಿ ನಂಬರು.
ಓಕೆ, ಈ ತರ ಸ್ಟಾಪು, ಈ ತರ ಗಾಡಿ ನಂಬರ್ ಅಂದ್ರೆ ಬೈಕ್ ನಂಬರ್ ಇರೋದು ಇಲ್ಲಿ ಹಾಕ್ಬೇಕಲ್ವಾ?
ಹಾ ಹೌದೌದು ಸರ್, ಬೈಕ್ ನಂಬರು.
ಓಕೆ, ಈ ತರ ಎಲ್ಲ ನೀಟಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡಿ ವೀಕ್ಷಕರು.
ಹೌದು ಸರ್.
ನೋಡಿ, ಬೈಕ್ ನಂಬರ್ ಇರೋದೇ ಇಲ್ಲಿ ಹಾಕಿದ್ದಾರೆ, ಇಂಡಿಕೇಟರ್ ಕೂಡ್ಸಿದ್ದಾರೆ.
ಈ ಪೋಲ್ಗಳು ನಾವು ಕೊಟ್ಟಿದೀವಿ ಇದಕ್ಕೆ.
ಓಕೆ,
ಸೊ ಜಾಸ್ತಿ ಮೆಟೀರಿಯಲ್ ನಾವು ಏನಂದ್ರೆ ಮೇವಿರುತ್ತೆ, ಹಿಂಡಿ ಬೂಸ ಹತ್ತಿ ಗಿತ್ತಿ ಇರುತ್ತಲ್ಲ, ಆ ಟೈಮಲ್ಲಿ ಇದ್ರಲ್ಲಿ ನಾಲ್ಕು ಕೋಲ್ ಹಾಕ್ಬಿಟ್ಟು ಸೊ ಹೈಟ್ ಮಾಡ್ಕೊಂಡು ಹಾ ಹಾ ಅದಕ್ಕಿಂತ ಏನ್ ಕಡಿಮೆ ಅಲ್ಲ ಸರ್, ಇದು ತುಂಬಾ ಜನಕ್ಕೆ ಹೆಲ್ಪ್ಫುಲ್ ಆಗಿದೆ.
ಹತ್ತಿ ಗಿತ್ತಿ ಹಾಕೊಂಡು ಹೋಗ್ತಾ ಇರ್ತಾರೆ. ಹೌದು, ಸೇಮ್ ಒಂದು ಟ್ರಾಲಿ ಏನಿರುತ್ತೆ ಟ್ರ್ಯಾಕ್ಟರ್ ಟ್ರಾಲಿ, ಅದಕ್ಕಿಂತ ಕಡಿಮೆ ಇಲ್ಲ ಅಲ್ವಾ? ಹೌದಲ್ಲ, ಮನೆಗೆ ಸಣ್ಣ ಪುಟ್ಟ ಕೆಲ್ಸಕ್ಕೆ.
ಹಾ, ಬಹಳ ಹೆಲ್ಪ್ಫುಲ್ ಆಗಿದೆ. ಟ್ಯಾಕ್ಟ್ರಿ ಏನಂದ್ರೆ ಸರ್ ಅದಕ್ಕೊಂದ್ ಹಾ ಟ್ಯಾಕ್ಟ್ರಿ ಬೇಕಂದ್ರೆ ಒಬ್ಬ ಡ್ರೈವರ್ ಬೇಕು ಅದಕ್ಕೆ.
ಹೌದು
ಹಾ, ಹಿಂದ್ಗಡೆ ಇಬ್ರು ಆಳು ಹೋಗ್ಬೇಕು. ಇದ್ರಲ್ಲ ಸರ್, ಒಬ್ಬ ಡ್ರೈವರ್ ಇದ್ರೆ ಸಾಕು, ಬೈಕ್ ಡ್ರೈವರ್ ಬೈಕ್ ಕಲ್ತೊಂಡಿದ್ರೆ ಸಾಕು, ತಗೊಂಡ್ ಅವನೇ ತಗೊಂಡ್ ಹಾಕೊಂಬಂದ್ಬಿಡ್ಬೋದು ಆರಾಮಾಗಿ, ಆರಾಮಾಗಿ ಮಾಡ್ಬೋದು ಸರ್, ಪ್ರತಿ ಒಂದನ್ನು ಮಾಡ್ಬೋದು ಸರ್.
ಅಲ್ವಾ? ಏನ್ ಮಾಡೋದು, ವ್ಯಾಪಾರ ಮಾಡೋದು, ವ್ಯವಹಾರ ಮಾಡೋದು, ಹೊಲಕ್ಕೆ ಮನೆಗೆ ಎಲ್ಲಿ ಬೇಕಾದ್ರೂ ಬಳಸ್ಕೋಬಹುದು. ಏನಂತ ಹೇಳ್ತಾರೆ ರೈತ ಬಾಂಧವರಿಗೆ ಮತ್ತೆ ಬಿಸ್ನೆಸ್ ಮಾಡೋರಿಗೆ?
ಸರ್ ಈ ಬೈಕ್ ಟ್ರೋಲಿಗಳ ಇದೆಯಲ್ಲ, ಇದನ್ನ ಬಿಸ್ನೆಸ್ ಮಾಡೋರು ಯೂಸ್ ಮಾಡ್ಬೋದು, ಅಗ್ರಿಕಲ್ಚರ್ ಅವರು ಯೂಸ್ ಮಾಡ್ಬೋದು.
ಓಕೆ
ಸೊ ನೋಡ್ಬೋದು ನೀವು, ಹೈಡ್ರೋಲಿಕ್ ಕೂಡ ಇದೆ, ನಾನ್ ಹೈಡ್ರೋಲಿಕ್ ಕೂಡ ಇದೆ. ಬಿಸ್ನೆಸ್ ಮಾಡೋರು ನಾನ್ ಹೈಡ್ರೋಲಿಕ್ ಅಲ್ಲಿ ಯೂಸ್ ಮಾಡ್ಬೇಕು.
ಓಕೆ
ಆ ರೈತರಿಗೆ ಏನಿದೆ ಹೈಡ್ರೋಲಿಕ್ ಸಿಸ್ಟಮ್ ಇದೆ. ಸೊ ಕಾ ನಂಬರ್ ಕೂಡ ನಾವು ಮೆನ್ಷನ್ ಮಾಡ್ತೀವಿ, ನಿಮ್ಗೆ ಕೊಡ್ತೀವಿ ಕೂಡ, ನೀವು ಯೂಸ್ ಮಾಡ್ಕೋಬಹುದು. ಪ್ರತಿ ಒಂದು ಜಾಗದಲ್ಲಿ ನೀವು ಆರಾಮಾಗಿ ಓಡಿಸಬಹುದು, ಗುಡ್ಡ ಇರ್ಲಿ.
ಎಲ್ಲಿ ಬಿಸ್ನೆಸ್ ಬೇಕಾದ್ರೂ ಮಾಡ್ಕೋಬಹುದು, ಹೊಲ ಮನೆಗೆ ತೋಟ ಗದ್ದೆ ಎಲ್ಲಿ ಬೇಕಾದ್ರೂ ಒಯ್ಬೋದು.
ಹಾ, ಒಯ್ಬೋದು ಸರ್, ಏನ್ ತೊಂದ್ರೆ ಇಲ್ಲ, ಬೇಕಾದಂಗೆ ಯೂಸ್ ಮಾಡಿ, ಏನ್ ತೊಂದ್ರೆ ಇಲ್ಲ.
ಓಕೆ ಓಕೆ ಸರ್, ನಿಮ್ ನಂಬರ್ ಕೊಟ್ಟಿರ್ತೀನಿ ನಾನು ಸ್ಕ್ರೀನ್ ಮೇಲೆ.
ಹಾ ಸರ್.
ಅವ್ರಿಗೆ ಫೋನ್ ಮಾಡಿದ್ರಿ ಅಂತಂದ್ರೆ ಏನಿತ್ತು ಅಂದ್ರೆ ಹೊಸ ಮಾಡಲು ಮತ್ತೆ ಎಲ್ಲಾನು ತಿಳಿಸ್ಕೊಡಿ ಅವ್ರಿಗೆ.
ಸರ್ ನಮ್ಗೆ ಅಂದ್ರೆ ವಾಟ್ಸಪ್ ಅಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಕಳಿಸಿ, ನಿಮ್ಗೆ ಕ್ಯಾಟ್ಲಾಗ್, ರೇಟ್, ಫೋಟೋ ಪ್ರತಿಯೊಂದು ನಾನು ಕಳಿಸ್ತೀನಿ.
ಓಕೆ
ಎಲ್ಲರಿಗೆ ಪ್ರತಿಯೊಬ್ಬರಿಗೆ ನಾನು ಮಾತಾಡಬೇಕು, ಕರೆಕ್ಟ್ ಆಗಿರುವಂತ ಡಿಸಿಷನ್ ಅವ್ರಿಗೆ ಹೇಳ್ಬೇಕಾಗುತ್ತೆ. ಸರ್ವಿಸ್ ಏನಿದೆ ಅಂದ್ರೆ ನಮ್ದು ಡ್ರೈವರ್ ಕೂಡ ಇದ್ದಾರೆ.
ಓಕೆ
ಸೊ ಎಷ್ಟೊಂದು ಗಾಡಿ ಹೋಗಿ ಅವರೇ ತಗೊಂಬಂದು ಅವರೇ ಬಿಟ್ಟು ಬಂದಿದ್ದಾರೆ, ನಮ್ಮ ಹತ್ರ ಕೂಡ ಬಂದಿಲ್ಲ ಕಸ್ಟಮರ್ ಅವರು.
ಓಕೆ
ಆನ್ಲೈನ್ ಇಂದ ಪೇ ಮಾಡಿದ್ದಾರೆ, ಆನ್ಲೈನ್ ಗಾಡಿ ಕಳಿಸಿದೀನಿ, ಆನ್ಲೈನ್ ಹತ್ರ ನಮ್ಮ ಡ್ರೈವರ್ ಹೋಗಿ ಅವ್ರಿಗೆ ಕಳಿಸಿ ನೀಟಾಗಿ ತಿಳಿಸ್ಕೊಟ್ಟು ಬಂದಿದ್ದಾರೆ.
ಅಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಅಷ್ಟೆಲ್ಲ ಹೆಲ್ಪ್ ಮಾಡಿದ್ದೀನಿ sir. ಹಾಂ sir, welcome sir.
Okay okay sir, thank you.